ಕರ್ತನಲ್ಲಿ ಪ್ರೀತಿಯ aasare TV ವೀಕ್ಷಕರೆಲ್ಲರಿಗೂ ಅಂತ್ಯಕಾಲ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತೇವೆ. ಪ್ರೀತಿಯ ವೀಕ್ಷಕರೇ, ನಾವು ಸಂಚಿಕೆ ಸಂಚಿಕೆಗಳಾಗಿ ಅನೇಕ ವಿಷಯಗಳನ್ನು ಇವತ್ತಿನ ಈ ಕಾರ್ಯಕ್ರಮದ ಮೂಲಕವಾಗಿ ನಾವು ಕಲಿತಾ ಇದ್ದೇವೆ, ನಾವು ಎಚ್ಚರಿಕೆ ಹೊಂದ್ತಾ ಇದ್ದೇವೆ, ನಾವು ಸಿದ್ಧರಾಗ್ತಾ ಇದ್ದೇವೆ. ಯಾಕಂದರೆ ಈ ಒಂದು ಕಾರ್ಯಕ್ರಮ ನಾವು ಒಂದು ಅನೇಕರಿಗೆ ಕ್ರಿಸ್ತನ ಬರೋಣಕ್ಕೆ ಸಿದ್ಧಪಡಿಸುವಂಥ ಕಾರ್ಯಕ್ರಮ. ಯಾಕಂದರೆ ಈ ಕಾರ್ಯಕ್ರಮದ ಮೂಲಕವಾಗಿ ಯೇಸು ಕ್ರಿಸ್ತನ ಬರೋಣದ ಕಾಲಘಟ್ಟದಲ್ಲಿ ಆಗುವಂಥ ಘಟನೆಗಳ ಕುರಿತಾಗಿ ವಾಕ್ಯಾಧಾರಿತವಾದಂಥ ವಿಷಯಗಳನ್ನು ನಾವು ಕಲಿತಾ ಇದ್ದೇವೆ, ನೋಡ್ತಾ ಇದ್ದೇವೆ. ನಾನು ಕೇಳುವಂಥ ಪ್ರೀತಿಯ ದೇವಜನರೇ, ಈ ಕಾರ್ಯಕ್ರಮದ ಮೂಲಕವಾಗಿ ನೀವು ಆಶೀರ್ವಾದ ಹೊಂದುವುದು ಮಾತ್ರವಲ್ಲ, ಇತರರಿಗೂ ಆಶೀರ್ವಾದ ಹೊಂದುವುದಕ್ಕಾಗಿ, ಕ್ರಿಸ್ತನ ಬರೋಣಕ್ಕೆ ಸಿದ್ಧವಾಗುವುದಕ್ಕಾಗಿ ನೀವು ಅವರಿಗೂ ಸಹ ಈ ಕಾರ್ಯಕ್ರಮದ ಕುರಿತಾಗಿ ತಿಳಿಸಿರಿ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವು ಪ್ರಾರಂಭಿಸಲಿಕ್ಕೆ ಬಯಸ್ತೇವೆ. ನಮ್ಮದಲ್ಲಿ ಉಡುಪಿಯಲ್ಲಿ ಸೇವೆ ಮಾಡ್ತಿರುವಂಥ ಪಾಸ್ಟರ್ VJ Abraham ಅವರಿದ್ದಾರೆ. ಯೇಸು ಕ್ರಿಸ್ತನ ನಾಮದಲ್ಲಿ ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುವ. Pastor, praise Lord.
Praise Lord.
ಈ ಒಂದು ಅಂತ್ಯಕಾಲ ಬಹಳ ವಿಷಯ ಜನರಿಗೆ ಆಶೀರ್ವಾದವಾಗಿ, ಯಾಕಂದರೆ ಕ್ರಿಸ್ತನ ಬರಣದ ಕುರಿತಾದಂಥ ಒಂದು ಎಚ್ಚರಿಕೆ ಹೊಂದುವಂಥ ಕಾರ್ಯಕ್ರಮ. ನಾವು ಅನೇಕ ವಿಷಯಗಳನ್ನು ನಾವು ಸಂಚಿಕೆಗಳಾಗಿ ಕಲಿತಾ ಇದ್ದೇವೆ. ಕಳೆದ ಕೆಲವೊಂದು ಸಂಚಿಕೆಗಳಿಂದ ಲೋಟನ ಕಾಲಘಟ್ಟದಲ್ಲಿ ಹೇಗಿತ್ತು, ಅದು ಯೇಸು ಕ್ರಿಸ್ತನ ಹೇಳಿದ ಹಾಗೆ ಅಂತ್ಯಕಾಲದಲ್ಲಿ ಕೂಡ ಆತನ ಬರಣದ ಒಂದು ಸೂಚನೆಯಾಗಿದೆ ಎಂಬುದಾಗಿ. ಅದೇ ಘಟನೆಗಳು ಒಂದು ವಿಭಿನ್ನವಾಗಿ ನಡೀಲಿಕ್ಕಿದೆ. ಇವತ್ತು ಆ ಲೋಟನ ಕಾಲಘಟ್ಟದ ಕುರಿತಾಗಿ ಏನು ತಿಳಿಸಲಿಕ್ಕೆ ಬಯಸ್ತೀರಿ ಪಾಸ್ಟರ್?
ಮೊದಲನೇದಾಗಿ ದೇವರ ನಾಮಕ್ಕೆ ಸ್ತೋತ್ರ ಸಲ್ಲಿಸ್ತಾ ಇದ್ದೇನೆ. ನಾವು ಇದುವರೆಗೆ ಅನೇಕ ಎಪಿಸೋಡುಗಳ ಮೂಲಕ ಕಡೆ ಕಾಲಕ್ಕೆ ಸಂಬಂಧಪಟ್ಟಂಥ ಅಥವಾ ಅಂತ್ಯಕಾಲಕ್ಕೆ ಸಂಬಂಧಪಟ್ಟಂಥ ವಾಕ್ಯಗಳನ್ನು ನಾವು ಸವಿಸ್ತಾರವಾಗಿ ಕಲಿತಾ ಇದ್ದೇವೆ, ಒಂದೊಂದೇ ಅಂಶಗಳನ್ನು. ಅದರಲ್ಲಿ ಕೂಡ ಲೋಟನ ಕಾಲಮಾನ ಯಾವ ರೀತಿಯಾಗಿ ಅಂತ್ಯಕಾಲದೊಂದಿಗೆ ಮ್ಯಾಚ್ ಆಗುವಂಥ ಕಾಲ ಅಥವಾ ಆ ಕಾಲದಲ್ಲಿ ನಡೆದಂಥ ಘಟನೆಗಳು ಈ ಕಡೆ ಕಾಲದಲ್ಲಿ ಒಂದು ಹೊಸ ರೀತಿಯಲ್ಲಿ ಯಾವ ರೀತಿಯಾಗಿ ಅದು ಮರುಕಳಿಸ್ತದೆ ಎಂಬುದನ್ನು ನಾವು ಅನೇಕ ವಿಷಯಗಳನ್ನು ನೋಡಿದ್ದೇವೆ. ಇವತ್ತು ನಾವು ವಾಕ್ಯವನ್ನು ಓದಿಕೊಂಡೇ ನಾವು ನಮ್ಮ ಇವತ್ತಿನ ಒಂದು ಧ್ಯಾನದ ಅಥವಾ ಸ್ಟಡಿಯ ವಿಷಯಕ್ಕೆ ಬರೋಣ. ನಮಗೆ ಲೂಕನ ಸುವಾರ್ತೆ 17ನೇ ಅಧ್ಯಾಯ 28ನೇ ವಾಕ್ಯವನ್ನೇ ನಾವು ಓದಿಕೊಳ್ಳೋಣ.
ಮತ್ತು ಲೋಟನ ದಿವಸಗಳಲ್ಲಿ ನಡೆದ ಪ್ರಕಾರ ನಡೆಯುವುದು. ಅವರು ಊಟ ಮಾಡುತ್ತಿದ್ದರು, ಕುಡಿಯುತ್ತಿದ್ದರು, ಕೊಳ್ಳುತ್ತಿದ್ದರು, ಮಾರುತ್ತಿದ್ದರು, ನೆಡುತ್ತಿದ್ದರು, ಕಟ್ಟುತ್ತಿದ್ದರು. ಆದರೆ
ಸಾಕು. ಈಗ ನೆಡುತ್ತಿದ್ದರು, ನಂತರ ಕಟ್ಟುತ್ತಿದ್ದರು. ಆದರೆ ಲೋಟನು ಸೊದೋಮ್ ಊರನ್ನು ಬಿಟ್ಟು ಹೋದ ದಿವಸದಲ್ಲಿ ಆಕಾಶದಿಂದ ಬೆಂಕಿ ಗಂಧಕಗಳು ಸುರಿದು ಅವರೆಲ್ಲರನ್ನು ನಾಶ ಮಾಡಿದವು. ಇಲ್ಲಿ ನಾವು ನೋಡ್ತಾ ಇದ್ದೇವೆ, ನಾವು ಈಗಾಗಲೇ ಅನೇಕ ಸಂಗತಿಗಳನ್ನು ಲೋಟನ ದಿವಸಗಳಲ್ಲಿ ನಡೆದ ಪ್ರಕಾರ ನಡೆಯುವುದು. ಅವರು ಊಟ ಮಾಡ್ತಿದ್ರು, ಕುಡಿತಿದ್ರು, ಕೊಳ್ಳುತ್ತಿದ್ದರು, ಮಾರುತ್ತಿದ್ದರು, ನೆಡುತ್ತಿದ್ದರು, ಈ ವಿಷಯಗಳನ್ನೆಲ್ಲ ನೋಡಿದ್ದೇವೆ. ಇವತ್ತು ನಾವು ಕಟ್ಟುತ್ತಿದ್ದರು ಎಂಬಂಥ ಈ ಒಂದು ವಿಷಯದಲ್ಲಿ ನಾವು ಧ್ಯಾನಿಸುವಂಥವರಾಗಿರೋಣ. ಕಟ್ಟುತ್ತಿದ್ದರು. ಹಾಗಾದರೆ ಲೋಟನ ಕಾಲ ಕಟ್ಟಲಿಕ್ಕೆ ಹೆಚ್ಚು ಒತ್ತು ಕೊಡುವಂಥ ಕಾಲವಾಗಿತ್ತು. ಅನೇಕ ರೀತಿಯಲ್ಲಿ ಲೋಟನ ಕಾಲದ ಪಟ್ಟಣಗಳ ರಿಸರ್ಚ್ಗಳನ್ನು ಮಾಡಿದವರು ಈ ಕಾಲದಲ್ಲಿ ಇದ್ದಾರೆ, ಅಥವಾ ಕೆಲವರು ತೀರಿಕೊಂಡಿದ್ದಾರೆ. ಒಳ್ಳೊಳ್ಳೆ ರಿಸರ್ಚ್ ಮಾಡಿದಂಥ ಅಥವಾ ಏನು ಪ್ರಾಚ್ಯ ಅಥವಾ ಪುರಾತತ್ವ ಸಂಶೋಧಕರು ಎಂಬುದಾಗಿ ಹೇಳುವಂಥ ಅನೇಕರು ಸಂಶೋಧನೆ ಮಾಡಿದ್ದಾರೆ. ಬಹಳ ಚಂದವಾಗಿ ಆ ಕಾಲದಲ್ಲೇ ಪಟ್ಟಣಗಳನ್ನು ಕಟ್ಟಿದ್ದಾರೆ. ಅದರ ಪಳೆಯುಳಿಕೆಗಳು ಇವತ್ತು ಕೂಡ ಲೋಕದಲ್ಲಿ, ಅಂದರೆ ಇಸ್ರಾಯೇಲ್ ದೇಶದಲ್ಲಿ ಅದರ ಪಳೆಯುಳಿಕೆಗಳು, ಆ ಪ್ರಾಚೀನ ಪಟ್ಟಣದ ಪಳೆಯುಳಿಕೆಗಳು ಇವತ್ತು ಕೂಡ ನಮಗೆ ಸಿಗುವಂಥದ್ದಾಗಿದೆ.
ಕಟ್ಟುವುದಂತೇಳಿದರೆ ಈ ಪಟ್ಟಣ ಕಟ್ಟುವುದು,
ಪಟ್ಟಣ ಒಟ್ಟು ಕನ್ಸ್ಟ್ರಕ್ಷನ್ ಅದು ಒಂದು ಅಂತಲ್ಲ. ಅವರು ದೇವಸ್ಥಾನಗಳನ್ನು ಕಟ್ತಾಯಿದ್ರು, ಮನೆಗಳನ್ನು ಕಟ್ತಾಯಿದ್ರು, ಪಟ್ಟಣಗಳನ್ನು ಕಟ್ತಾಯಿದ್ರು, ಅಥವಾ ಇನ್ನೇನೇನೋ ಏನೇನೋ ಕಟ್ತಾಯಿದ್ರು, ಅಥವಾ ಡ್ಯಾಮ್ಗಳನ್ನು ಕಟ್ತಾಯಿದ್ರಬೇಕು. ಯಾಕಂತೇಳಿದರೆ ಚಿಕ್ಕ ಪುಟ್ಟ ಡ್ಯಾಮ್ಗಳನ್ನು ಅಂದರೆ ನಾವು ನೋಡ್ತೇವೆ ನೀರಾವರಿಗೋಸ್ಕರ ಏತ ನೀರಾವರಿ ಪ್ರಾಜೆಕ್ಟ್ಗಳನ್ನು ಮಾಡ್ತಾಯಿದ್ರು, ಏನೇನೋ ಮಾಡ್ತಾಯಿದ್ರು, ತುಂಬ ರೀತಿಯಲ್ಲಿ ಕಟ್ತಾಯಿದ್ರು. ಆದರೆ ಯೇಸು ಸ್ವಾಮಿ ಹೇಳುವಾಗ ಸತ್ಯವೇದದಲ್ಲಿ ದಾಖಲಿಸಲ್ಪಡದೇ ಇರುವಂಥ ಕಟ್ಟುವಿಕೆಗಳು ಕೂಡ ಇರ್ತವೆ, ಅದನ್ನೆಲ್ಲ ಅದರೊಳಗೆ ಒಳಗೊಳಿಸಿರ್ತಾರೆ. ಆದರೆ ಅದನ್ನು ಈ ಕಡೆ ಕಾಲಕ್ಕೆ ತಂದು ನಾವು ಮ್ಯಾಚ್ ಮಾಡಿ ಕಲಿಯುವಾಗ ನಮಗೆ ಕಟ್ಟುತ್ತಿದ್ದರು ಅನ್ನುವಂಥದ್ದು ಈ ಕಾಲದಲ್ಲಿ ನಮಗೆ ತುಂಬ ಚೆನ್ನಾಗಿ ಅರ್ಥ ಆಗ್ತದೆ. ಈಗ ಲೋಕದಲ್ಲೆಲ್ಲ ಕಡೆಗಳಲ್ಲಿ ನಾವು ಕಟ್ಟುವ ವಿಷಯದಲ್ಲಿ ನಾವು ಬಹಳಷ್ಟು ಸಂಗತಿಗಳನ್ನು ನೋಡ್ತೇವೆ. ಅಂದರೆ ನೋಹನ ಕಾಲದಲ್ಲಿ ಕೂಡ ಕಟ್ತಾಯಿದ್ರು, ನೋಹನ ಹಿಂದಿನ ಕಾಲದಲ್ಲಿ ಕೂಡ ಕಟ್ತಾಯಿದ್ರು. ಅದರ ಬಗ್ಗೆ ಕೂಡ ನಾವು ಹಿಂದಿನ ಎಪಿಸೋಡ್ಗಳಲ್ಲಿ ನೋಡಿದ್ದೇವೆ, ನೋಹನ ಕಾಲದಲ್ಲಿ ಯಾವ ರೀತಿಯಾಗಿ ಪಟ್ಟಣ ಕಟ್ತಾಯಿದ್ರು ಎಂಬುದಾಗಿ. ಆದರೆ ಈಗ ನೋಡೋಣ, ಈಗಿನ ಕಾಲದಲ್ಲಿ ಕಟ್ಟುವಿಕೆ ಯಾವ್ಯಾವ ರೀತಿ ನಡೀತಾ ಉಂಟು. ಈ ಕಾಲದಲ್ಲಿ ದೊಡ್ಡ ಪಟ್ಟಣಗಳನ್ನು ನಾವು ನೋಡ್ತಾ ಇದ್ದೇವೆ. ದೊಡ್ಡ ಪಟ್ಟಣಗಳನ್ನು ಕಟ್ಟಿದ್ದಾರೆ, ಅಥವಾ ಅತೀ ಶೀಘ್ರದಲ್ಲಿ ಏನಾಗಿದೆ, ಕೆಲವೊಂದು ಪಟ್ಟಣಗಳು ಬೆಳೆದು ಬಿಟ್ಟಿದ್ದಾವೆ. ಕೆಲವೊಂದು 100, ಒಂದು 500, 1000, 2000, 3000, 5000 ವರ್ಷಗಳ ಹಳೆ ಪಟ್ಟಣಗಳಿದ್ದಾವೆ, ಅಥವಾ 4500 ವರ್ಷದ ಹಳೆ ಪಟ್ಟಣಗಳಿದ್ದಾವೆ. ಡೆಮಸ್ಕಸ್ ಮುಂತಾದ ಪಟ್ಟಣಗಳೆಲ್ಲ, ಅಥವಾ ದಮಸ್ಕ ಅಂತ ಏನು ಕನ್ನಡದಲ್ಲಿ ಹೇಳ್ತೇವೆ, ಸಿರಿಯಾದ ರಾಜಧಾನಿ, ಅದೆಲ್ಲ ಓಲ್ಡೆಸ್ಟ್ ಸಿಟಿ. ಅಥವಾ Jerusalem, ಅಥೆನ್ಸ್, ಅಥವಾ ಬೇರೆ ಬೇರೆ ರೋಮ್ ಪಟ್ಟಣ, ಇದೆಲ್ಲ ಓಲ್ಡ್ ಸಿಟಿ. ಆದರೆ ಡಮಸ್ಕಸ್ ಎಲ್ಲಕ್ಕಿಂತ ಓಲ್ಡ್ ಸಿಟಿ, ಲೋಕದಲ್ಲಿ ಬಹಳ ಹಳೆಯ ಸಿಟಿಗಳಲ್ಲಿ ಒಂದು ಡಮಸ್ಕಸ್. ಅದಕ್ಕೆಲ್ಲ 4000, 4500 ವರ್ಷಗಳ ಇತಿಹಾಸ ಇದೆ. ಇನ್ನು Jerusalem ಕೂಡ ದಾವೀದ ವಶಪಡಿಸಿಕೊಂಡಾಗ ಆ ಸಮಯದಿಂದ ಇಲ್ಲಿಗೆ 3000 ವರ್ಷ ಆಯಿತು. ಆದರೆ ಅದಕ್ಕಿಂತ ಹಿಂದೆ ಕೂಡ Jerusalem ಸ್ವಲ್ಪ ವರ್ಷಗಳ ಹಿಂದೆ ಅಥವಾ ಕೆಲವು ಶತಮಾನಗಳ ಹಿಂದೆ ಇತ್ತು. ಇನ್ನು ಯೆರಿಕೋ ಕೂಡ ಇತ್ತು ಎಂಬುದಾಗಿ ನಾವು ನೋಡ್ತೇವೆ. 3500 ವರ್ಷಗಳ ಹಿಂದೆ ಯೆರಿಕೋ ಪಟ್ಟಣ ಇತ್ತು. ಹಾಗೆ ತುಂಬ ಪಟ್ಟಣಗಳು, ಹಳೆ ಪಟ್ಟಣಗಳು ಈಗಲೂ ಇದ್ದಾವೆ. ಆದರೆ ಅದರ ರೂಪಗಳು, ರೀತಿಗಳೆಲ್ಲ ಬೇರೆಯಾಗಿರ್ಬೋದು ಅಷ್ಟೆ.
ಆದರೆ ಈಗ ಈ 100, 200, 300 ವರ್ಷಗಳಿಂದ ಬೆಳೆದು ಬೃಹತ್ ಪಟ್ಟಣಗಳಾಗಿರುವಂಥ ಪಟ್ಟಣಗಳಿದ್ದಾವೆ. ನ್ಯೂಯಾರ್ಕ್ ಸಿಟಿ ಬಗ್ಗೆ ನಾವು ನೋಡ್ತೇವೆ. ಅದಕ್ಕೆ ಒಂದು 250-300 ವರ್ಷಗಳ ಇತಿಹಾಸಕ್ಕಿಂತ ಜಾಸ್ತಿ ಇತಿಹಾಸ ಅದಕ್ಕಿಲ್ಲ. ಲೋಕದ ಅತೀ ದೊಡ್ಡ ಪಟ್ಟಣಗಳಲ್ಲಿ ಒಂದು ಅದು ಎಂಬುದಾಗಿ ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅಂದರೆ ನೋಡಿ, ಬಹಳ ಮೆಕ್ಸಿಕೋ ಸಿಟಿ, ಇದೆಲ್ಲ ಹೊಸ ಸಿಟಿಗಳು, ಆದರೆ ಅದು ಅತೀ ಶೀಘ್ರ ಬೆಳವಣಿಗೆ ಕಂಡಂಥ ಸಿಟಿಗಳು ಎಂಬುದಾಗಿ. ಈಗ ಈ ಕಡೆ ಕಾಲದಲ್ಲಿ ಸಿಟಿಗಳ ಸಂಖ್ಯೆ, ಪಟ್ಟಣಗಳ ಸಂಖ್ಯೆ ದಿನೇ ದಿನೇ ಹೆಚ್ಚಾಗ್ತಾ ಉಂಟು. ಹಳ್ಳಿಯಾಗಿದ್ದಂಥ ಸ್ಥಳ ಒಂದು 10 ವರ್ಷದಲ್ಲಿ ಪಟ್ಟಣ ಆಗ್ತಾಯಿದೆ. ಪಟ್ಟಣ ಆಗಿದ್ದಂಥ ಸ್ಥಳ ಒಂದು 10 ವರ್ಷದಲ್ಲಿ ನಗರಗಳಾಗಿ ಮಾರ್ಪಡ್ತಾ ಇದ್ದಾವೆ. ನಗರಗಳಾಗಿರುವಂಥ ಪಟ್ಟಣ ಕೆಲವೇ ವರ್ಷಗಳಲ್ಲಿ ಈ ಕಾಲದ ಲೆಕ್ಕದ ಪ್ರಕಾರವಾಗಿ ಅದು ಕಾರ್ಪೊರೇಷನ್ ಸಿಟಿಗಳಾಗಿ ಮಾರ್ಪಡ್ತಾ ಇದೆ. ದೊಡ್ಡ ದೊಡ್ಡ ಸಿಟಿಗಳಾಗಿ, ಬೃಹತ್ ಸಿಟಿಗಳಾಗಿ ಮಾರ್ಪಡ್ತಾ, ಕೆಲವೊಂದು ರಾಜ್ಯಗಳು ಒಂದೇ ಒಂದು ಸಿಟಿಯ ರೂಪದಲ್ಲಿ ಬದಲಾಗ್ತಾ ಇದ್ದಾವೆ. ಅಂದರೆ ಉದ್ದಗಲಕ್ಕೆ ಹಳ್ಳಿಗಳು, ಪಟ್ಟಣಗಳು ಇದ್ದಂಥ ರಾಜ್ಯಗಳು ಏನಾಗಿದ್ದಾವೆ, ಪಟ್ಟಣದಲ್ಲಿ ಆ ರಾಜ್ಯಕ್ಕೆ ಕಾಲಿಟ್ಟರೆ ಪ್ರಾರಂಭದಿಂದ ಕೊನೆಯವರೆಗೆ ಪಟ್ಟಣ ಕಟ್ಟಾಗೋದೇ ಇಲ್ಲ. ಆ ರೀತಿ ಬೃಹತ್ ಪಟ್ಟಣದ ರಾಜ್ಯವೇ ಆಗಿಬಿಡ್ತಾ ಇದೆ. ಅಂದರೆ ಆ ರೀತಿ ಜನಸಂಖ್ಯೆ ಏನಾಗ್ತಾ ಇದೆ, ಬೆಳೀತಾ ಇದೆ ಎಂಬುದನ್ನು ನಾವು ನೋಡ್ತಾ ಇದ್ದೇವೆ. ಅಂದರೆ ಒಂದು ಈ ಕಡೆ ಕಾಲದಲ್ಲಿ ಪಟ್ಟಣಗಳನ್ನು ಕಟ್ಟುವುದು. ಈಗ ಪ್ರತಿಯೊಂದು ಪಟ್ಟಣಗಳಿಗೆ ನಾವು ಹೋದರೆ ಪ್ರತಿ ವರ್ಷ, ಅಥವಾ ನಮ್ಮದೇ ರಾಜ್ಯದಲ್ಲಿ ಬೆಂಗಳೂರು ಇರ್ಬೋದು ಅಥವಾ ಇತರ ಪಟ್ಟಣಗಳು, ಅಲ್ಲಿ ಎಕ್ಸ್ಟೆನ್ಷನ್ ಅಥವಾ ಏನಂತ ಹೇಳೋದು ಬಡಾವಣೆಗಳು 100, 200, 300, 500 ಎಕರೆಯ ಒಂದೊಂದೇ ರಿಯಲ್ ಎಸ್ಟೇಟ್ ಬಡಾವಣೆಗಳು ಹಾಗೆಯೇ ಬೆಳೀತಾ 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 ಇವತ್ತು ಟೌನಿನ ಹೊರಗಡೆ ಇರುವಂಥದ್ದು 4-5 ವರ್ಷಗಳಲ್ಲಿ ಟೌನಿನ ಒಂದು ಹಾರ್ಟ್ ಭಾಗಕ್ಕೆ ಬಂದುಬಿಟ್ಟಿರ್ತದೆ. ಅಂದರೆ ಪಟ್ಟಣ ಬೆಳೀತಾ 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 ರಶ್ ಆಗ್ತಾ ರಶ್ ಆಗ್ತಾ ರಶ್ ಆಗ್ತಾ ಹೋಗ್ತದೆ. ಅಂದರೆ ಈ ಕಡೆ ಕಾಲದಲ್ಲಿ ಪಟ್ಟಣಗಳ ಕಟ್ಟುವಿಕೆ ಅಥವಾ ಪಟ್ಟಣಗಳಲ್ಲಿಯ ಮನೆಗಳ ಕಟ್ಟುವಿಕೆ ಅತೀ ವೇಗದಲ್ಲಿ ನಡೀತಾ ಇದೆ. ಇನ್ನು ಅದರ ಜೊತೆಯಲ್ಲಿ ಏನಾಗ್ತಾ ಇದೆ, ಪಟ್ಟಣಗಳನ್ನು ಸ್ಮಾರ್ಟ್ ಸಿಟಿ ಮಾಡಿ ಕಟ್ಟುವಂಥ ರೀತಿಯ ವಿಚಾರಗಳು ಭಾಳ ಜೋರಾಗಿ ನಡೀತಾ ಇದೆ. ಅಂದರೆ ನಾನು ನೋಹನ ಕಾಲದ ಬಗ್ಗೆ ಹೇಳುವಂಥ ಸಮಯದಲ್ಲಿ ಈ ಪ್ರಕಾರ ಹೇಳಿದ್ದೆ. ಆ ಕಾಲದಲ್ಲಿ ಎಂಜಿನಿಯರಿಂಗ್ ವಿದ್ಯೆ ಡೆವಲಪ್ ಆಗಿತ್ತು. ಆದರೆ ಈಗ ನಾವು ಬೇರೆ ರೀತಿಯಲ್ಲಿ ನೋಡ್ತಾ ಇದ್ದೇವೆ. ಈಗ ಏನಾಗಿದೆ, ಸ್ಮಾರ್ಟ್ ಸಿಟಿಗಳನ್ನು ಕಟ್ತಾ ಇದ್ದಾರೆ. ಇದ್ದ ಸಿಟಿಗಳನ್ನು ಸ್ಮಾರ್ಟ್ ಮಾಡಬೇಕು ಎಂಬುದಾಗಿ. ಸ್ಮಾರ್ಟ್ ಫೋನ್ ಅಥವಾ smart watch, smart TV ಎಲ್ಲ ಸ್ಮಾರ್ಟ್. ಮನುಷ್ಯನೇ ಸ್ಮಾರ್ಟ್ ಇಲ್ಲ ಅಂತ ಹೇಳ್ಬೋದು, ಎಲ್ಲ ಸ್ಮಾರ್ಟ್ ಮಾಡಿಬಿಡ್ತಾ ಇದ್ದಾರೆ. ಈಗ ಪಟ್ಟಣಗಳನ್ನು ಸ್ಮಾರ್ಟ್ ಮಾಡಬೇಕು ಅಂತ ತಿರುಗಿ ಎಲ್ಲವನ್ನು ಬಿಚ್ಚಿ ಕಟ್ಟುವಂಥ ಅಥವಾ ದುರಸ್ತಿ ಮಾಡುವಂಥ, ರಿಪೇರಿ ಮಾಡುವಂಥ ಕೆಲಸ ನಡೀತಾ ಇದೆ. ಒಟ್ಟಿನಲ್ಲಿ ಕಟ್ಟುವಿಕೆಯನ್ನು ನಾವು ನೋಡ್ತಾ ಇದ್ದೇವೆ. ಇನ್ನು ಇದೆಲ್ಲ ಪಟ್ಟಣಗಳ ವಿಷಯಕ್ಕೆ ಬಂದಾಗ ಇನ್ನು ಏನು ನಾವು ನೋಡ್ತಾ ಇದ್ದೇವೆ, ಎಲ್ಲ ಕಡೆ ಕಾಂಕ್ರೀಟ್ ಕಾಡು, ಗಗನಚುಂಬಿ ಕಟ್ಟಡಗಳು.
ನಾ ಮುಂದೆ ತಾ ಮುಂದೆ ಅಥವಾ ನನಗೆ ನಾನು ಫಸ್ಟ್ ಬರಬೇಕು ಅಂತ ಒಂದು ಹಠದಿಂದ ಎಲ್ಲರಿಗಿಂತ ಎತ್ತರವಾದ ಕಟ್ಟಡಗಳನ್ನು ಕಟ್ಟುವಂಥ ಒಂದು ಕಾಲಕ್ಕೆ ನಾವು ಬಂದಿದ್ದೇವೆ. ನಾವು ಅದನ್ನೇ ನಾವು ನೋಡ್ತೇವೆ. ನಾವು ಹಿಂದೆ ಭಾಳ ವರ್ಷಗಳ ಹಿಂದೆ ಅಮೆರಿಕದ ಎಂಪರರ್ ಸ್ಟೇಟ್ ಬಿಲ್ಡಿಂಗ್ ಅದು ಅತ್ಯಂತ ಎತ್ತರದ ಪಟ್ಟಣ ಅಂತ ಗುರುತಿಸಿಕೊಳ್ತಾ ಇತ್ತು. ಅದು ತುಂಬ ವರ್ಷಗಳ ಕಾಲ ಅದು ಎತ್ತರದ ಪಟ್ಟಣವಾಗಿತ್ತು, ಎತ್ತರದ ಒಂದು ಕಟ್ಟಡವಾಗಿತ್ತು, ಮನೆಯಾಗಿತ್ತು, ಅಥವಾ ಒಂದು ಅಪಾರ್ಟ್ಮೆಂಟ್ಗಳ ಫ್ಲ್ಯಾಟ್ಗಳ ಒಂದು ಸಮುಚ್ಚಯ ಅಂತ ಹೇಳಿದರೆ ಒಂದು ಕಾಂಪ್ಲೆಕ್ಸ್ ಆಗಿತ್ತು.
ಬಿಲ್ಡಿಂಗ್.
ಅದ್ರ ಮೇಲೆ ತುಂಬ ಕಟ್ಟಡಗಳು, ತುಂಬ ರೂಮ್ಸ್ ಇತ್ತು. ಭಾಳ ಎತ್ತರದ ಎಂಪರರ್ ಸ್ಟೇಟ್ ಬಿಲ್ಡಿಂಗ್ ಭಾಳ ಫೇಮಸ್ ಇತ್ತು. ಆದರೆ ಆ ನಂತರ ಬಂದು ಕೌಲಾಲಂಪುರದಲ್ಲಿ ಎರಡು ಅವಳಿ ಪಟ್ಟಣಗಳನ್ನು ಕಟ್ಟಿದರು ಎಂಬ ದೊಡ್ಡ ಎರಡು, ಅಂದರೆ ಮಲೇಷ್ಯಾದಲ್ಲಿ ದೊಡ್ಡ ಕಟ್ಟಡಗಳನ್ನು ಕಟ್ಟಿದರು. ಆನಂತರ ಬಂದು ನಾವು ನೋಡ್ತಾ ಇದ್ದೇವೆ ಈಗ ದುಬೈಯಲ್ಲಿ ಬುರ್ಜ್ ಖಲೀಫಾ ಹತ್ತಿರ ಹತ್ತಿರ ಅದು 1 ಕಿಲೋಮೀಟ್ರ್ ಹತ್ತಿರ, ಪೂರ್ತಿ 1 ಕಿಲೋಮೀಟ್ರ್ ಇಲ್ಲದಿದ್ದರೂ 828 830 ಮೀಟರ್ಗಳಷ್ಟು ಎತ್ತರ ಇರುವಂಥ ಕಟ್ಟಡ. ಅಂದರೆ ಎಷ್ಟು ಎತ್ತರ ಇರ್ಬೋದು, ಅದರ ಕೆಳಗೆ ಹೋಗಿ ನಿಂತರೆ ಅದರ ತುದಿ ಕಾಣುವುದಿಲ್ಲ, ಅಷ್ಟು ಎತ್ತರಕ್ಕೆ ಇರುವಂಥ ಕಟ್ಟಡ ಅದು ಎಂಬುದಾಗಿ. ಈಗ ಅದರೊಂದಿಗೆ ಕಾಂಪಿಟಿಷನ್ ಮಾಡುವುದಕ್ಕಾಗಿ 1, 1.5, 2 ಕಿಲೋಮೀಟ್ರ್ ಹೈಟಿನ ಪಟ್ಟಣಗಳನ್ನು ಅಥವಾ ಕಟ್ಟಡಗಳನ್ನು ಕಟ್ಟಲಿಕ್ಕೆ ಅನೇಕ ಕಂಪನಿಗಳು ತಯಾರಿ ಮಾಡ್ತಾ ಇದ್ದಾರೆ ಎಂಬುದಾಗಿ ಕೂಡ ನಾನು ಕೇಳಿದ್ದೇನೆ. ಅಂದರೆ ಇದೇ 828, 830 ಮೀಟರ್ಗಳಷ್ಟು ಹೈಟ್ ಇರುವಾಗ ನಮಗೆ ಸಾಧಾರಣವಾಗಿ ಒಂದು ಟೆರೆಸ್ ಬಿಲ್ಡಿಂಗ್ ಇದ್ದರೆ ಅದಕ್ಕೆ ಒಂದು 3.5 ಮೀಟರ್ ಅಥವಾ 3.25 ಮೀಟರ್ ಇದ್ದರೆ ಹೆಚ್ಚು ಕಡಿಮೆ 10 ಅಡಿ, 10, 11 ಅಡಿ ಎತ್ತರ ಸಿಗ್ತದೆ. 3, 3.5 ಮೀಟರ್ ಹೈಟ್ ಇದ್ದರೆ ಸಾಕು. 838, 30 ಅಂತ ಹೇಳುವಾಗ ಅದು ಎಷ್ಟು ಹೈಟ್ ಆಯಿತು ಅಂತ, ಎಷ್ಟು ಫ್ಲೋರ್ಗಳು ಅದರಲ್ಲಿ ಇರ್ಬೋದು, ಎಷ್ಟು ಜನ ಅದರಲ್ಲಿ ವಾಸ ಮಾಡ್ಬೋದು, ಎಷ್ಟು ಜನರಿಗೆ ಬೇಕಾದ ನೀರು ಸರಬರಾಜಾಗಬೇಕು, ಎಷ್ಟು ಜನರಿಗೆ ಬೇಕಾದಂಥ ಗ್ಯಾಸ್ ಆಗಲಿ, ವಿದ್ಯುತ್ ಶಕ್ತಿ ಅಥವಾ ಕರೆಂಟ್ ಆಗಲಿ ಅದರೊಳಗೆ ಪಾಸ್ ಆಗಬೇಕು, ಎಷ್ಟು ಲಿಫ್ಟ್ಗಳಿರಬೇಕು, ಏನೆಲ್ಲ ವ್ಯವಸ್ಥೆಗಳು ಅದರಲ್ಲಿ ಇರಬೇಕು ಎಂಬುದಾಗಿ ನೋಡಿ. ಅಂಥ ಕಟ್ಟಡಗಳಲ್ಲಿ ಒಂದು ಅಪಾರ್ಟ್ಮೆಂಟ್ ಸ್ವಂತ ಇದ್ದರೆ ಅದು ಲೋಕದಲ್ಲಿ ಬಹಳ ದೊಡ್ಡ ಒಂದು ಇನ್ವೆಸ್ಟ್ಮೆಂಟ್, ಬಹಳ ದೊಡ್ಡ ಹೆಸರಿನ ಸಂಗತಿ ಎಂಬುದಾಗಿ ಜನ ಭಾವಿಸಿದ್ದಾರೆ. ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ಅದರಲ್ಲಿ ಫ್ಲೋರ್ಗಳನ್ನು ಖರೀದಿ ಮಾಡ್ತಾ ಇದ್ದಾರೆ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ಅಂದರೆ ಎತ್ತರದ ಕಟ್ಟಡಗಳು ಮತ್ತು ಇದೆಲ್ಲ ರೆಕಾರ್ಡಿಗಾಗಿ ಮಾಡಿರುವಂಥದ್ದು. ಅಲ್ಲದೆ 50, 100 ಅಂತಸ್ತಿನ ಕಟ್ಟಡಗಳು ಲೆಕ್ಕವೇ ಇಲ್ಲ ಲೋಕದಾದ್ಯಂತ. ಈಗ ನಾವಿರುವಂಥ ಚಿಕ್ಕ ಪಟ್ಟಣಗಳಿಂದ ಹಿಡಿದು ದೊಡ್ಡ ಪಟ್ಟಣಗಳವರೆಗೆ ಎಲ್ಲ ಕಡೆಗಳಲ್ಲಿ 5, 8, 10, 15, 20, 50 ಅಂತಸ್ತುಗಳ ಕಟ್ಟಡಗಳನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತಾ ಇದೆ.
ದೊಡ್ಡ ದೊಡ್ಡ ಕಟ್ಟಡಗಳನ್ನು. ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಪಟ್ಟಣಗಳನ್ನೇ ಕಟ್ಟುವಂಥ, ಕಟ್ಟಡಗಳ ಸಮುಚ್ಚಯಗಳನ್ನೇ ಮಾಡುವಂಥ, ಒಬ್ಬೊಬ್ಬರು ಆ್ಯಡ್ ಕೊಡ್ತಾ ಇರ್ತಾರೆ, ನಾವು 10,000 ಮನೆಗಳನ್ನು ಕಟ್ತಾ ಇದ್ದೇವೆ, 5,000 ಮನೆಗಳನ್ನು ಕಟ್ತಾ ಇದ್ದೇವೆ. ಅಥವಾ ಈಗ ನಾನು ಈ ದಿನಗಳಲ್ಲಿ ನೋಡಿದೆ, ತೆಲಂಗಾಣದಲ್ಲಿ 15,000 ಮನೆಗಳನ್ನು ಗೌರ್ಮೆಂಟ್ ಕಟ್ತಾ ಇದೆ ಎಂಬುದಾಗಿ, ಬಡವರಿಗೆ ಕೊಡಲಿಕ್ಕೆ 15,000 ಮನೆಗಳನ್ನು ಅದು ಅಪಾರ್ಟ್ಮೆಂಟ್ ರೂಪದಲ್ಲಿ ಕಟ್ತಾ ಇದ್ದಾರೆ. 15,000, ಅದರಲ್ಲಿ ಎಷ್ಟೆಲ್ಲ ಸಾವಿರಾರು ಕೋಟಿ ಅದಕ್ಕೆ ಖರ್ಚು ಮಾಡಿರ್ತಾರೆ ಎಂಬುದಾಗಿ. ಅಂದರೆ ಹೌಸಿಂಗ್ ಕಾರ್ಪೊರೇಷನ್ಗಳು, ಹೌಸಿಂಗ್ ಕಂಪನಿಗಳೇ ಹೇಳ್ತಾ ಇದ್ದಾವೆ ನೋಡಿ. ಕನ್ಸ್ಟ್ರಕ್ಷನ್, ಇವರೆಲ್ಲರ ಉದ್ದೇಶ ಕನ್ಸ್ಟ್ರಕ್ಷನ್ ಮಾಡುವಂಥದ್ದು, ಕಟ್ಟುವಂಥದ್ದು ಎಂಬುದಾಗಿ. ಇನ್ನು ಕೇವಲ ಪಟ್ಟಣ ಅಥವಾ ಸಿಟಿಗಳ ಕಟ್ಟಡ ಅಥವಾ ಕಟ್ಟುವಿಕೆ ಮಾತ್ರ ಅಲ್ಲ, ನಾವು ಈ ಕೊನೆ ಕಾಲದಲ್ಲಿ ನೋಡ್ತಾ ಇದ್ದೇವೆ ಬ್ರಿಡ್ಜ್ಗಳ ನಿರ್ಮಾಣ, ಸೇತುವೆಗಳ ನಿರ್ಮಾಣ. ಒಂದು ಕಾಲದಲ್ಲಿ ಒಂದು 50, 60, 80 ವರ್ಷಗಳ ಹಿಂದೆ ಕರ್ನಾಟಕದಲ್ಲಿ ಬಹಳಷ್ಟು ನದಿಗಳಿಗೆ ಬ್ರಿಡ್ಜ್ ಇರಲಿಲ್ಲ. ಆದರೆ ಈ ಕಾಲದಲ್ಲಿ ಒಂದೇ ನದಿಗೆ ನೂರಾರು ಬ್ರಿಡ್ಜ್ಗಳಿದ್ದಾವೆ. ಇನ್ನೂ ಹೊಸ ಬ್ರಿಡ್ಜ್ಗಳನ್ನು ಕಟ್ತಾನೇ ಇದ್ದಾರೆ,
ಕಟ್ತಾರೆ. ಸಣ್ಣ ಸಣ್ಣ ಏನು ಹೊಳೆಗಳಿಗೆ ಸಹ ಕಟ್ತಾರಲ್ಲ
ಸಣ್ಣ ಸಣ್ಣ ಹೊಳೆಗಳಿಗೆ ಕಟ್ತಾ ಇದ್ದಾರೆ. ಇನ್ನು ಮೊದಲು ಕಟ್ಟಿದ್ದು ಎತ್ತರ ಕಡಿಮೆ, ಪ್ರವಾಹ ಬಂದಾಗ ಮುಳುಗಡೆ ಆಗ್ತದೆ ಎಂಬ ಕಾರಣಕ್ಕೆ ಎತ್ತರವಾದಂಥ, ಅಥವಾ ಮೊದಲು ಕಟ್ಟಿದ್ದು ಅಗಲ ಕಡಿಮೆ, ಅದರಲ್ಲಿ ಬಹಳಷ್ಟು ಗಾಡಿಗಳಿಗೆ ಹೋಗಲಿಕ್ಕೆ ಆಗಲ್ಲ, ಕೆಪಾಸಿಟಿ ಕಡಿಮೆ ಎಂಬ ಕಾರಣಕ್ಕೆ ದೊಡ್ಡ ಅಗಲವಾದಂಥ, ಎತ್ತರವಾದಂಥ, ಬಹಳ ಬಲವುಳ್ಳಂಥ ಬ್ರಿಡ್ಜ್ಗಳನ್ನು ಕಟ್ತಾ ಇದ್ದಾರೆ.
ನವೀಕರಣ
ನಾವು ಅದಕ್ಕೆ ಬ್ರಿಡ್ಜ್ ಕನ್ಸ್ಟ್ರಕ್ಷನ್ ಒಂದು ಬಹಳ ದೊಡ್ಡ ಒಂದು ಕಟ್ಟುವಿಕೆ ಎಂಬುದಾಗಿ ನಮಗೆ ನೋಡಲಿಕ್ಕೆ ಆಗ್ತದೆ. ಇನ್ನು ರಸ್ತೆ ನಿರ್ಮಾಣ, ಈಗ ನಾನು ಮೊನ್ನೆ ದಿನಗಳಲ್ಲಿ ಪೇಪರಲ್ಲಿ ನೋಡಿದೆ, ಲೋಕದಲ್ಲಿ ಇದುವರೆಗೆ ಚೈನಾ ಈ ರಸ್ತೆ ಮಾಡುವಂಥ, ರೋಡ್ ಮಾಡುವಂಥ ಕೆಲಸದಲ್ಲಿ ಲೋಕದಲ್ಲಿ ಮುಂದೆ ಇತ್ತು. ಈಗ ಚೈನಾವನ್ನು ಕೂಡ ಮೀರಿಸಿ ಭಾರತ ರಸ್ತೆಗಳ ದೊಡ್ಡ ಒಂದು ಜಾಲ ಇರುವಂಥ ದೇಶ ಆಗಿ ಮಾರ್ಪಟ್ಟಿದೆ ಎಂಬುದಾಗಿ. ರಸ್ತೆಗಳ ಬೃಹತ್ ಜಾಲ ಅಂದರೆ ನಾವು ನೋಡ್ತೇವೆ ಈ 2 ಲೇನ್ ಅಥವಾ ಸಿಂಗಲ್ ಲೇನ್ ಇದೆಲ್ಲ ಅಲ್ಲ, 3, 4, 5, 6, 8, 10 ಲೇನ್ಸಿನ ರೋಡ್ಗಳನ್ನು ಒಂದೇ ದಿಕ್ಕಿನಲ್ಲಿ 2, 3, 4, 5, 6, 8, 10 ವಾಹನಗಳು ಒಟ್ಟಿಗೆ ಚಲಿಸಲಿಕ್ಕೆ ಆಗುವಂಥ ರಸ್ತೆಗಳ ನಿರ್ಮಾಣ ಬಹಳ ವೇಗವಾಗಿ ನಮ್ಮ ದೇಶದಲ್ಲಿ ರಸ್ತೆ ನಿರ್ಮಾಣ ಆಗ್ತಾಯಿದೆ.
ಇಲ್ಲ
ಈಗ ಪಾಲಿಟಿಕಲ್ ವಿಷಯಗಳಿಗೆ ಬರುವಾಗ ಬೇರೆ ಬೇರೆ ರೀತಿ ಕ್ರಿಟಿಸೈಸ್ ಮಾಡಿದರು, ನಡೀತಿರುವಂಥ ವಿಚಾರ. ಇನ್ನು ಲೋಕದಲ್ಲಿ ಎಲ್ಲ ಕಡೆಗಳಲ್ಲಿ ರಸ್ತೆ ಭಯಂಕರ ಬಹಳ ವೇಗವಾಗಿ ನಿರ್ಮಾಣ ಆಗ್ತಾಯಿದೆ, ಬ್ರಿಡ್ಜ್ಗಳು ನಿರ್ಮಾಣ ಆಗ್ತಾಯಿದೆ. ಇನ್ನು ನಾವು ನೋಡ್ತೇವೆ ರೈಲ್ವೆ ನಿರ್ಮಾಣದಲ್ಲಿ ಕೂಡ ಬಹಳ ವೇಗದ ರೈಲ್ವೆ ನಿರ್ಮಾಣಗಳು ಅಥವಾ ರೈಲು ರಸ್ತೆಗಳ ನಿರ್ಮಾಣ, ರೈಲು ಮಾರ್ಗಗಳ ನಿರ್ಮಾಣ ಬಹಳ ವೇಗದಲ್ಲಿ ಲೋಕದಾದ್ಯಂತ ನಡೀತಾ ಇದೆ. ಇನ್ನು ನಾವು ನೋಡ್ತೇವೆ ಲಾಂಗೆಸ್ಟ್ ಬ್ರಿಡ್ಜ್ಗಳು, ಹಿಂದೆಲ್ಲ ಸಣ್ಣ ಸಣ್ಣ ಬ್ರಿಡ್ಜ್ ಇದ್ದರೆ ಈಗ ಕೆಲವೊಂದು ಬ್ರಿಡ್ಜ್ಗಳ ಉದ್ದಗಳ ಎಷ್ಟಿದ್ದಾವೆ. ನಮ್ಮ ದೇಶದಲ್ಲಿ ಒಂದು ಬಹಳ ಉದ್ದದ ನಮಗೆ ಬ್ರಿಡ್ಜನ್ನು ನೋಡಲಿಕ್ಕೆ ಸಾಧ್ಯವಾಗ್ತದೆ. ಅದು ಭೂಪೇನ್ ಹಜಾರಿಕಾ ಸೇತು ಎಂಬುದಾಗಿ ಆಸಾಂನಲ್ಲಿ 9 ಕಿಲೋಮೀಟರ್ 150 ಮೀಟರ್ ಅಥವಾ 9150 ಮೀಟರ್ ಉದ್ದದ. ಇನ್ನು ಚೈನಾದಲ್ಲಿ ಒಂದು ದೊಡ್ಡ ಬ್ರಿಡ್ಜನ್ನು ಮಾಡಿದ್ದಾರೆ, ಅದು Danyang Kunshan high speed railway bridge ಎಂಬುದಾಗಿ. ಅದು ಸುಮಾರು 164 ಕಿಲೋಮೀಟರ್ ಉದ್ದದ ಬ್ರಿಡ್ಜ್. ಇನ್ನು ನಾನು ನೋಡಿದೆ ಚೈನಾದ ಬ್ರಿಡ್ಜ್ಗಳ ಪಟ್ಟಿ ನೋಡುವಾಗ ಜಗತ್ತಿನ ಬಹಳ ಉದ್ದುದ್ದದ ಬ್ರಿಡ್ಜ್ಗಳು ಇರುವಂಥ ದೇಶ ಚೈನಾ ಎಂಬುದಾಗಿ. ಇನ್ನು ಸಮುದ್ರದಲ್ಲಿ ಬ್ರಿಡ್ಜ್ಗಳನ್ನು ಮಾಡ್ತಾ ಇದ್ದಾರೆ. ಬಹಳ ಅಂಥ ಒಂದು ಬ್ರಿಡ್ಜ್ ಅಮೇರಿಕಾದಲ್ಲಿ ಎಷ್ಟು 38 ಕಿಲೋಮೀಟರ್ ಉದ್ದದ ಬ್ರಿಡ್ಜ್ ಸಮುದ್ರದಲ್ಲಿ, ಅಂದರೆ ನೀರಿನ ಮೇಲೆ ಬಹಳ ಉದ್ದದ ಬ್ರಿಡ್ಜ್. ಇನ್ನು ಅಲ್ಲೇ ಆ ಬ್ರಿಡ್ಜ್ ಸಮುದ್ರದ ಮಧ್ಯದಲ್ಲಿ ಅಥವಾ ಇಂಥ ಈ ಉದ್ದ ಬ್ರಿಡ್ಜ್ಗಳು ಮಧ್ಯದಲ್ಲೇ ಅಲ್ಲೇನಿರ್ತವೆ, ಕೆಲವೊಂದು ರಿಂಗ್ ರೋಡ್ಸು, ಕಾರಿಡಾರ್ಸ್ಗಳೆಲ್ಲ ಇರ್ತವೆ. ಅಂದರೆ ಬೇರೆ ಬೇರೆ ಕಡೆಗೆ ಅಲ್ಲಿ ಯಾವ ರೀತಿ ಪ್ರಯಾಣ ಮಾಡಬೇಕು ಅಂತ ಒಳ್ಳೆ ಎಕ್ಸ್ಪರ್ಟ್ ಇದ್ದವರಿಗೆ ಮಾತ್ರ ಬೇರೆ ಬೇರೆ ಕಡೆಗೆ ತೆಗೆದುಕೊಂಡು ಹೋಗಲಿಕ್ಕೆ ಆಗ್ತದೆ. ಅಲ್ಲೇ ಹಲವಾರು ಸುತ್ತು, ಅಲ್ಲೇ ಸುತ್ತಾಕಿ ಕೊನೆಗೆ ಬೇಕಾದ ರೋಡನ್ನು ಆರಿಸ್ಕೊಂಡು ಬೇರೆ ಕಡೆಗೆ ಹೋಗಬೇಕಾಗ್ತದೆ. ಹಾಗೆ ಬಹಳ ವಿಚಿತ್ರವಾದಂಥ ರಸ್ತೆಗಳ ಜಾಲಗಳ ನಿರ್ಮಾಣ. ಇನ್ನು ನಾವು ನೋಡ್ತೇವೆ ಡ್ಯಾಮ್ಗಳ ಸಂಖ್ಯೆ. ನಾನು ಹಿಂದಿನ ಎಪಿಸೋಡಲ್ಲಿ ಕೂಡ ಹೇಳಿದ್ದೆ, ಸುಮಾರು 38,000ಕ್ಕಿಂತ ಹೆಚ್ಚು ಡ್ಯಾಮ್ಗಳಿದ್ದಾವೆ. ಎತ್ತರದ ಡ್ಯಾಮ್ಗಳು, ಉದ್ದದ ಡ್ಯಾಮ್ಗಳು, ಕರೆಂಟ್ ಉತ್ಪಾದನೆಗೆ ಮಾಡುವಂಥ ಡ್ಯಾಮ್ಗಳು, ಅಗ್ರಿಕಲ್ಚರ್ ಅಥವಾ ಕೃಷಿಗೆ ಬೇಕಾದಂಥ ಡ್ಯಾಮಿನ ನಿರ್ಮಾಣಗಳು, ಇನ್ನು ಕುಡಿಯೋ ನೀರಿಗಾಗಿ ಮಾಡುವಂಥ ಡ್ಯಾಮಿನ ನಿರ್ಮಾಣಗಳು. ಕೆಲವೊಂದು ಡ್ಯಾಮಲ್ಲಿ ಎಲ್ಲ ಕೆಲಸ ಒಟ್ಟಿಗೆ ನಡೀತಾ ಇರ್ತದೆ, ಕೃಷಿಗೆ ಕೂಡ ಆಗ್ತಾ ಇರ್ತದೆ, ಇನ್ನು ಕರೆಂಟ್ ಉತ್ಪಾದನೆ ಆಗ್ತಾ ಇರ್ತದೆ, ಫಿಶಿಂಗ್ ಅಥವಾ ಮೀನು ಸಾಕಾಣಿಕೆಗೆ ಅಥವಾ ಫಿಶರೀಸಿಗೋಸ್ಕರ ಮಾಡ್ತಾ ಇರ್ತಾರೆ, ಕುಡಿಯೋ ನೀರನ್ನು ಕೂಡ ಅದರಿಂದ ತೆಗಿತಾ ಇರ್ತಾರೆ. ಅಂದರೆ ಬಹಳ ದೊಡ್ಡ ಒಂದು ಕನ್ಸ್ಟ್ರಕ್ಷನ್ ಲೋಕದಲ್ಲಿ ನಾವು ಈ ಕಡೆ ಕಾಲದಲ್ಲಿ ಇದ್ದೇವೆ. ಅಂದರೆ ಎಲ್ಲಿ ನೋಡಿದರೂ ಕೂಡ ಕಟ್ಟುವಂಥ ಕೆಲಸ, ಕೆಲವೊಮ್ಮೆ ಹಳೆಯದನ್ನು ಕೆಡವಿ ಹೊಸದನ್ನು ಕಟ್ಟುವಂಥ ಒಂದು ಕೆಲಸ ನಡೀತಾ ಇದೆ. ಅಂದರೆ ಲೋಟನ ಕಾಲ ಒಂದು ಕನ್ಸ್ಟ್ರಕ್ಷನಿಗೆ ಹೆಚ್ಚು ಮಹತ್ವ ಕೊಟ್ಟಂಥ ಕಾಲವಾಗಿತ್ತು, ಹೆಚ್ಚು ಆದ್ಯತೆ ಕೊಟ್ಟಂಥ ಕಾಲವಾಗಿತ್ತು. ಈ ಲೋಟನ ವಿಚಾರ ಕೂಡ ಸ್ವಲ್ಪ ಅದೇ ರೀತಿ ಇದ್ದಿದ್ದರಿಂದನೇ ಅವನೇನು ಮಾಡ್ತಾನೆ ಅಂತೇಳಿದರೆ, ಆತನ ಚಿಕ್ಕಪ್ಪ ಅಥವಾ ಆತನ ಅಂಕಲ್ ಅಬ್ರಹಾಮನಿಗೆ ಆರಿಸುವಂಥ ಅವಕಾಶ ಆತ ಮೊದಲು ತೆಗೆದುಕೊಳ್ಳಲಿಲ್ಲ. ಆರಿಸಿಕೊಳ್ಳೋ ಅವಕಾಶ ಇವನಿಗೆ ಕೊಟ್ಟಾಗ ಇವನು ನೀರಾವರಿ ಇರುವಂಥ ಮತ್ತು ಪಟ್ಟಣ ಇರುವಂಥ ಸ್ಥಳವನ್ನು ಆರಿಸಿಕೊಳ್ತಾನೆ.
ಅಂದರೆ ಅವನಿಗೆ ಪಟ್ಟಣದ ಮೇಲೆ ಸ್ವಲ್ಪ ಪ್ರೀತಿ ಜಾಸ್ತಿ ಇತ್ತು ಎಂಬುದಾಗಿ. ಈ ಕಾಲದಲ್ಲಿ ಬಹಳಷ್ಟು ಜನರಿಗೆ ಕೂಡ ಪಟ್ಟಣ ಪ್ರೇಮಿಗಳು ಸಿಟಿ ಪ್ರೇಮಿಗಳಾಗಿ ಮಾರ್ಪಟ್ಟಿದ್ದಾರೆ. ಹಳ್ಳಿಗಳನ್ನು ತೊರೆದು ಹಳ್ಳಿಗಳನ್ನು ಬಿಟ್ಟು ಏನು ಮಾಡ್ತಾ ಇದ್ದಾರೆ, ಪಟ್ಟಣಗಳಿಗೆ ಗುಳೆ ಹೋಗ್ತಾ ಇದ್ದಾರೆ, ವಲಸೆ ಹೋಗ್ತಾ ಇದ್ದಾರೆ ಎಂಬುದಾಗಿ. ಅಂದರೆ ಪಟ್ಟಣಗಳು ಬಹಳ ಜೋರಾಗಿ ಬೆಳೀತಾ ಇದ್ದಾವೆ. ಪಟ್ಟಣಗಳಲ್ಲಿ ಎಲ್ಲ ರೀತಿಯ ಸೌಕರ್ಯಗಳಿದ್ದಾವೆ, ಅಥವಾ ಪಟ್ಟಣಗಳು ನಗರೀಕರಣ ಎಂಬುದಾಗಿ. ಇದೆಲ್ಲ ಈ ಕಡೆಯ ಕಾಲದ ಲಕ್ಷಣ ಎಂಬುದಾಗಿ ನಾವು ನೋಡ್ತಾ ಇದ್ದೇವೆ. ದೇವರ ವಾಕ್ಯದಲ್ಲಿ ಬರೆದಿದೆ, ಕಟ್ಟುತ್ತಾ ಇದ್ರು, ಎಲ್ಲ ಕಡೆ ಕಟ್ಟುವಂಥದ್ದು, ಶಾಲೆ ಕಟ್ಟುವಂಥದ್ದು, ಕಾಲೇಜ್ ಕಟ್ಟುವಂಥದ್ದು, ಮೆಡಿಕಲ್ ಕಾಲೇಜ್ ಕಟ್ಟುವಂಥದ್ದು, ಮಾಲ್ ಕಟ್ಟುವಂಥದ್ದು, ಅಥವಾ ಕೋರ್ಟ್ಗಳನ್ನು ಅಥವಾ ಆಟದ ಸ್ಟೇಡಿಯಂಗಳನ್ನು ಕಟ್ಟುವಂಥದ್ದು, ಇಂಡೋರ್ ಸ್ಟೇಡಿಯಂಗಳನ್ನು ಕಟ್ಟುವಂಥದ್ದು, ಎಲ್ಲ ಕಡೆ ಕಟ್ಟುವಂಥದ್ದು. ನಾನು ಮೊನ್ನೆ ದಿನಗಳಲ್ಲಿ ನಾನು ಕಳೆದ ದಿನಗಳಲ್ಲಿ ನೋಡುವಾಗ ವರ್ಲ್ಡ್ ಕಪ್ ಫುಟ್ಬಾಲ್ ನಡೆದಂಥ ಒಂದು ಸ್ಥಳ ಕತಾರ್ ದೇಶದಲ್ಲಿ, ಅದಕ್ಕಾಗಿ ಎಷ್ಟೋ 300 ಲಕ್ಷ ಕೋಟಿ ರೂಪಾಯಿ ಖರ್ಚು ಮಾಡಿ ವರ್ಲ್ಡ್ ಕಪ್ಪಿಗಾಗಿ, ಕ್ರಿಕೆಟ್ ಇದು ಫುಟ್ಬಾಲ್ ವರ್ಲ್ಡ್ ಕಪ್ಪಿಗಾಗಿ 300 ಲಕ್ಷ ಕೋಟಿ ಖರ್ಚು ಮಾಡಿದ್ದಾರೆ ಎಂಬುದಾಗಿ. 300 ಲಕ್ಷ ಕೋಟಿ ಖರ್ಚು ಮಾಡಿ ಎಷ್ಟೋ ಕ್ರೀಡಾಂಗಣಗಳನ್ನು ಅಥವಾ ಸ್ಟೇಡಿಯಂಗಳನ್ನು ರೆಡಿ ಮಾಡಿ ಬೇಕಾದ ಫ್ಯಾಸಿಲಿಟಿಗಳನ್ನು ದೇಶದಲ್ಲಿ ಮಾಡಿ ಒಂದು ವರ್ಲ್ಡ್ ಕಪ್ ಇದು ಫುಟ್ಬಾಲನ್ನು ದೇಶದಲ್ಲಿ ಇಟ್ಟುಕೊಂಡಿದ್ದರಿಂದ ಅವರು ಮಾಡಿದಂಥ ಖರ್ಚು ವೆಚ್ಚ, ಯಾವ ರೀತಿ ಕಟ್ಟಡಗಳನ್ನು ಮಾಡಿದ್ದಾರೆ, ಯಾವ ರೀತಿ ಬಿಲ್ಡಿಂಗ್ ವರ್ಕ್ಸನ್ನು ಮಾಡಿದ್ದಾರೆ ಅಂದರೆ ಪೂರ್ತಿ ಒಂದು ಹೊಸದನ್ನಾಗಿ ಮಾಡುವಂಥ ರೀತಿಯಲ್ಲಿ, ಇಡೀ ದೇಶಕ್ಕೆ ದೇಶವನ್ನೇ ಹೊಸದನ್ನಾಗಿ ಮಾಡುವಂಥ ರೀತಿಯಲ್ಲಿ ಈ ರೀತಿಯಾಗಿ ಈ ಕಡೆಯ ಕಾಲಕ್ಕೆ ಬರುವಾಗ ಏನಾಗಿದೆ, ಹೌದು, ಲೋಟನ ಕಾಲದ ಹೊಸ ಒಂದು ಮಾಡೆಲ್, ಹೊಸ ಒಂದು ಏನಂತ ಹೇಳ್ಬೋದು, ಒಂದು ಪರಿಷ್ಕೃತ ಅಥವಾ ಒಂದು ರಿವೈಸ್ ಆದಂಥ ಒಂದು ಇದನ್ನು ನಮಗೆ ನೋಡಲಿಕ್ಕೆ ಸಾಧ್ಯವಾಗ್ತಾ ಇದೆ ಈ ಕಡೆಯ ಕಾಲದ ಒಂದು ಲಕ್ಷಣ ಎಂಬುದಾಗಿ. ಅಂದರೆ ಎಲ್ಲ ಕಡೆ ಕಟ್ಟುವುದೇ ಕಟ್ಟುವುದೇ, ಪ್ರತಿಯೊಂದು ಕಡೆ ಕಟ್ಟುವಂಥದ್ದೇ ಕೆಲಸಗಳು ನಡೀತಾ ಇರುವಂಥದ್ದನ್ನು ನೋಡ್ತೇವೆ. ಹಾಗಾಗಿ ಈ ಲೋಟನ ಕಾಲದ ಬಗ್ಗೆ ಅಲ್ಲಿ ಸ್ವಾಮಿ ಹೇಳ್ತಾ ಇದ್ದಾರೆ. ಲೋಟನ ಕಾಲದಲ್ಲಿ ಏನೇನು ನಡೀತಾ ಇತ್ತು, ಅವ್ರು ಏನು ಮಾಡ್ತಾಯಿದ್ರು, ಊಟ ಮಾಡ್ತಾಯಿದ್ರು, ಅವರು ಕುಡಿಯುತ್ತಾ ಇದ್ದರು, ಕೊಳ್ಳುತ್ತಾ ಇದ್ದರು, ಮಾರುತ್ತಾ ಇದ್ದರು, ನೆಡುತ್ತಿದ್ದರು, ಕಟ್ಟುತ್ತಿದ್ದರು. ಹೀಗೆ ಕಟ್ಟಡಗಳ ಕೆಲಸಗಳೆಲ್ಲ ನಡೀತಾ ಇರುವಾಗ, ಕಟ್ಟುವಂಥ ಕೆಲಸಗಳೆಲ್ಲ ನಡೀತಾ ಇರುವಾಗ ಭಾಳಷ್ಟು ಜನ ಕನ್ಸ್ಟ್ರಕ್ಷನ್ ಫೀಲ್ಡಿಗೆ ಸಂಬಂಧಪಟ್ಟಂಥವರೇ, ಸಿವಿಲ್ ಎಂಜಿನಿಯರಿಂಗ್ ಅಥವಾ
ಅದಕ್ಕೆ ಪೂರಕವಾಗಿ ಇಂಥ ಎಜುಕೇಷನ್ ಎಲ್ಲ ಇದೆ.
ಅದಕ್ಕೆ ಬೇಕಾದಂಥ ವಿದ್ಯಾಭ್ಯಾಸಗಳು, ಬೇಕಾದರೆ ಕರಕುಶಲ ಅಥವಾ ಕಾರ್ಪೆಂಟ್ರಿ ವಿದ್ಯಾಭ್ಯಾಸ ಅಥವಾ ಮೆಕ್ಯಾನಿಕಲ್ ಎಂಜಿನಿಯರಿಂಗ್ ಅಥವಾ ಡಿಪ್ಲೊಮಾ ಎಂಜಿನಿಯರಿಂಗ್, ಅದರಲ್ಲಿ ಸಿವಿಲ್ ಇದರಲ್ಲಿ ಎಂಜಿನಿಯರಿಂಗ್ ಅಥವಾ ನಮಗೆ ನೋಡ್ಬೋದು ಅದಕ್ಕೆ ಸಂಬಂಧಪಟ್ಟ ಯಾವ್ಯಾವ ಎಂಜಿನಿಯರಿಂಗ್ಸ್ ಇದ್ದಾವೆ, ಎಲ್ಲ ಎಂಜಿನಿಯರಿಂಗ್ಸನ್ನು ಕಲಿಸಿ ಅದೇ ಆ ಒಂದು ಫೀಲ್ಡನ್ನು ಡೆವಲಪ್ ಮಾಡುವಂಥ. ಈ ಕಾಲದಲ್ಲಿ 10th ಅಥವಾ ಸೆಕೆಂಡ್ PUC ಮುಗಿದ ಮೇಲೆ ಬಹಳಷ್ಟು ಜನರಿಗೆ ಇರುವಂಥ ಒಂದು ಇಂಟ್ರೆಸ್ಟಿನ ಫೀಲ್ಡ್ ಅಂದರೆ ಎಂಜಿನಿಯರಿಂಗ್.
ಎಲ್ಲ ಕಟ್ಟುವುದೇ, ಕಟ್ಟುವಂಥ ಫೀಲ್ಡಿಗೆ ಹೋಗುವಂಥ ಒಂದು ಮನೋಭಾವನೆ ಅಥವಾ ಕಟ್ಟಡ ಕಟ್ಟುವ ಅಥವಾ ಅದಕ್ಕೆ ಸಂಬಂಧಪಟ್ಟ ಅಥವಾ ಒಟ್ಟಿನಲ್ಲಿ ಯಾವುದೇ ರೀತಿ ದೃಶ್ಯ ಅಥವಾ ಅದೃಶ್ಯವಾದಂಥ ಕಟ್ಟುವ ಕಾರ್ಯ, ಕಟ್ಟುವಂಥ ಕಾರ್ಯಕ್ಕೆ ಬಹಳಷ್ಟು ಜನರು ಕೂಡ ಒಂದು ದೊಡ್ಡ ಹೊಳೆಯ ಉಪಾಧಿಯಲ್ಲಿ, ಸಾಗರದ ಉಪಾಧಿಯಲ್ಲಿ ಅಂತ ಹೇಳ್ಬೋದು. ಈ ರೀತಿ ಒಂದೇ ಕಡೆಗೆ ಒನ್ ವೇ ಟ್ರಾಫಿಕ್ ಥರ ಹೋಗುವಂಥ ಒಂದು ಪರಿಸ್ಥಿತಿಯನ್ನು ನಾವು ನೋಡ್ತಾ ಇದ್ದೇವೆ. ಅಂದರೆ
ಈವನ್ ಬಿಸ್ನೆಸ್ ಅದೇ ರೀತಿಯಲ್ಲಿ ಇದೆ ನೋಡಿ.
ಹೌದು ಹೌದು, ಅದೇ ನಾನು ಆಗಲೇ ಹೇಳಿದಾಗ ಮಾಲ್ಗಳ ಕಟ್ಟುವಿಕೆ ಅಥವಾ ಶಾಪಿಂಗ್ ಕಾಂಪ್ಲೆಕ್ಸ್ಗಳ ಕಟ್ಟುವಿಕೆ ಎಲ್ಲ ಕಟ್ಟಡ ಅಥವಾ ಕಟ್ಟಡಕ್ಕೆ ಸಂಬಂಧಪಟ್ಟ, ಪಟ್ಟಣ ಅಥವಾ ಪಟ್ಟಣಕ್ಕೆ ಸಂಬಂಧಪಟ್ಟ ಅದಕ್ಕೆ ಬೇಕಾದ ರಸ್ತೆ, ರೈಲು, ಮತ್ತು ನಾನು ಅದರ ಮಧ್ಯದಲ್ಲಿ ಬಿಟ್ಟು ಹೋದಂಥ ವಿಷಯ ಸುರಂಗಗಳ ನಿರ್ಮಾಣ, ಬಹಳ ದೊಡ್ಡ ಟನಲ್ಗಳ ನಿರ್ಮಾಣ ಆಗ್ತಾ ಇರುವಂಥದ್ದರ ಬಗ್ಗೆ ನಾವು ನೋಡ್ತಾ ಇದ್ದೇವೆ. ಅಂದರೆ ನಾನು ಈ ರೀತಿ ಮೊನ್ನೆ ದಿನದಲ್ಲಿ ಪೇಪರಲ್ಲಿ ಓದಿದೆ, ಸುಮಾರು 230-40 ಕಿಲೋಮೀಟ್ರ್ಗಳನ್ನು ಸುತ್ತು ಬಳಸಿ ಹೋಗಬೇಕಾದಂಥ ಒಂದು ಸ್ಥಳಕ್ಕೆ ಸುಮಾರು 43 ಕಿಲೋಮೀಟ್ರ್ಗಳ ಉದ್ದದ ಒಂದು ಟನಲ್ ಮಾಡಿ, ಆ ಟನಲ್ ಮೂಲಕವಾಗಿ ಆಸಾಮ್ ರಾಜ್ಯದಲ್ಲಿ ಕಾಣಿಸ್ತದೆ. ಅಲ್ಲಿ ಅದರ ಮೂಲಕವಾಗಿ 230 ಕಿಲೋಮೀಟ್ರ್ ಸುತ್ತು ಬಳಸಿ ಹೋಗಬೇಕಾದಂಥದ್ದನ್ನು ಕೇವಲ ಒಂದು ಗಂಟೆಯಲ್ಲಿ ತಲುಪಲಿಕ್ಕೆ ಆಗುವಂಥ ರೀತಿಯಲ್ಲಿ ಮಾಡ್ತಾ ಇದ್ದಾರೆ. ಈಗ ನಮ್ಮ ರಾಜ್ಯದಲ್ಲಿ ಕೂಡ ಘಟ್ಟ ಪ್ರದೇಶ ಅಂದರೆ ಈ ಘಟ್ಟ ಭಾಗಗಳಲ್ಲಿ ಗಾಡಿ ಹೋಗಲಿಕ್ಕೆ ಬರಲಿಕ್ಕೆ ರಸ್ತೆ ಅಗಲ ಮಾಡಲಿಕ್ಕೆ ಕಷ್ಟ ಆಗ್ತದೆ ಎಂಬ ಕಾರಣಕ್ಕೆ ಸುರಂಗಗಳನ್ನು ಮಾಡುವಂಥದ್ದು. ಒಟ್ಟಿನಲ್ಲಿ ಎಲ್ಲ ಕಡೆ ಕಟ್ಟಡ ಕಟ್ಟುವ ಕೆಲಸ ಕಟ್ಟುತ್ತಿದ್ದರು ಅಥವಾ ಕಟ್ತಾ ಇದ್ದಾರೆ. ಆದರೆ ಅದರ ಮಧ್ಯದಲ್ಲಿ ಇನ್ನೊಂದು ಕೆಲಸ ಕೂಡ ನಡೀತಾ ಇದೆ. ಈ ಕಡೆ ಕಾಲದಲ್ಲಿ ದೇವರು ಕೂಡ ಕಟ್ತಾ ಇದ್ದಾರೆ, ಸಭೆಯನ್ನು ಕಟ್ತಾ ಇದ್ದಾರೆ. ಜೀವಳ ಕಲ್ಲುಗಳಾಗಿ ನಂಬಿ ಬರುವಂಥವ್ರನ್ನ ದೇವರು ಕೂಡ ಕಟ್ತಾ ಇದ್ದಾರೆ, ತನ್ನ ಸಭೆಯೊಂದಿಗೆ ಸೇರಿಸಿ ಕಟ್ತಾ ಇದ್ದಾರೆ. ಈಗ ಲೋಕವೆಲ್ಲ ಕಟ್ತಾ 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 ಕಟ್ಟುವ ಕೆಲಸದಲ್ಲಿ ಮಗ್ನರಾಗಿದ್ದಾರೆ, ಕಟ್ಟುವ ಕೆಲಸವನ್ನೇ ಮಾಡ್ತಾ ಇದ್ದಾರೆ. ಆದರೆ ದೇವರು ಕೂಡ ತನ್ನ ರಾಜ್ಯಕ್ಕಾಗಿ ಕಟ್ತಾ ಇದ್ದಾರೆ ಮತ್ತು ಆ ಕಟ್ಟಡಗಳನ್ನು ತೋರಿಸುತ್ತಾ, ಆ ಕಟ್ಟುವಿಕೆಗಳನ್ನು ತೋರಿಸ್ತಾ ಎಚ್ಚರಿಸ್ತಾ ಇದ್ದಾರೆ. ನಾನು ಕೂಡ ನಿಮಗೋಸ್ಕರ ಕಟ್ತಾ ಇದ್ದೇನೆ, ನೀವು ಈ ರಾಜ್ಯದಲ್ಲಿ ಸೇರಿಕೊಳ್ಳಿರಿ, ಇಲ್ಲಿಗೆ ಬನ್ನಿರಿ. ಆ ಕಟ್ಟುವಿಕೆಗಳೆಲ್ಲ ಲೋಟನ ಕಾಲದ ಕಟ್ಟುವಿಕೆಗಳ ಒಂದು ರಿವಿಷನ್ ಅಥವಾ ಒಂದು ಪುನರಾವರ್ತನೆ ಅಥವಾ ಅದರ ಒಂದು ಹೊಸ ಮಾಡೆಲ್ ಆಗಿದೆ ಅಷ್ಟೇ ಎಂಬುದಾಗಿ. ಆದರೆ ನಿಮಗಾಗಿ ನಾನು ನನ್ನ ರಾಜ್ಯ ಕಟ್ತಾ ಇದ್ದೇನೆ, ನನ್ನ ಸಭೆ ಕಟ್ತಾ ಇದ್ದೇನೆ, ನಿಮಗಾಗಿ ಪರಲೋಕದಲ್ಲಿ ಬಿಡಾರಗಳನ್ನು ಕಟ್ತಾ ಇದ್ದೇನೆ, ನನ್ನ ಕಡೆಗೆ ಬನ್ನಿರಿ ಎಂಬುದಾಗಿ. ಇದನ್ನೆಲ್ಲ ನೋಡುವಾಗ ನಮಗೆ ವಾಕ್ಯ ನೋಡುವಾಗ ಸ್ಪಷ್ಟವಾಗಿ ಯೇಸು ಕ್ರಿಸ್ತನ ಬರೋಣ ಹತ್ತಿರ ಆಗಿದೆ ಎಂಬುದನ್ನು ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ.
ಪ್ರೀತಿಯ ವೀಕ್ಷಕರೇ, ದೇವಸೇವಕರು ಹೇಳಿದ ಹಾಗೆ ಲೋಟನ ಕಾಲದಲ್ಲಿ ಕಟ್ಟುವಿಕೆಗೆ ಕೂಡ ಪ್ರೋತ್ಸಾಹ ಇತ್ತು. ಹೇಗೆ ಬಹಳ ಪಟ್ಟಣಗಳನ್ನು ಕಟ್ಟುತ್ತಾ ಇದ್ದರು, ಅದೇ ರೀತಿಯಲ್ಲಿ ಈ ಅಂತ್ಯಕಾಲದ ದಿವಸಗಳನ್ನು ನಾವು ಗಮನಿಸುವುದಾದರೆ, ಈ ದಿನವನ್ನು ನೋಡುವುದಾದರೆ ಕಟ್ಟುವಿಕೆಗೆ ಎಲ್ಲ ವಿಧವಾದಂಥ ಪ್ರೋತ್ಸಾಹ, ಅದಕ್ಕೆ ಪೂರಕವಾದಂಥ ಎಲ್ಲ ಕಾರ್ಯಗಳು ನಡೀತಾ ಇದೆ ಮತ್ತು ಬಿಸ್ನೆಸ್ ಸಹ ಆ ವಿಧವಾಗಿ ಬಹಳ ವೇಗವಾಗಿ ನಡೀತಾ ಇದೆ. ಅದರಿಂದ ಒಂದು ದೇವಸೇವಕರು ಹೇಳಿದ ಹಾಗೆ ಇದೊಂದು ಯೇಸು ಕ್ರಿಸ್ತನ ಬರಣದ ಒಂದು ಸೂಚನೆಯಲ್ಲಿ ಮುಖ್ಯವಾದ ಸೂಚನೆಯಾಗಿದೆ ಎಂಬುದಾಗಿ. ಆದ್ದರಿಂದ ಇದನ್ನು ನಾವು ನೋಡುವಾಗ ನಾವು ಸಹ ಒಂದು ತಿಳ್ಕೊಳ್ಳೋಣ, ಕರ್ತನ ಬರೋಣ ಬಹಳ ಹತ್ತಿರದಲ್ಲಿದೆ, ಅದನ್ನು ನಾವು ಸಿದ್ಧಪಡಿಸಿಕೊಳ್ಳೋಣ. ನಮ್ಮ ಜೀವಿತವನ್ನು ನಾವು ಒಮ್ಮೆ ಪರೀಕ್ಷಿಸಿಕೊಳ್ಳೋಣ, ಪರಿಶೋಧಿಸಿಕೊಂಡು ಆತನ ವಾಕ್ಯದ ಅನುಗುಣವಾಗಿ ನಡೆಯುವುದಕ್ಕೆ ನಾವು ಒಪ್ಪಿಸಿಕೊಳ್ಳೋಣ ಎಂಬುದಾಗಿ ನಾವು ಹೇಳ್ತೇವೆ. ಯಾಕಂದರೆ ಕರ್ತನ ಬರೋಣಕ್ಕೆ ನಾವು ನಮ್ಮ ಜೀವಿತವನ್ನು ಒಪ್ಪಿಸಿಕೊಳ್ಳದೇ ಇರುವುದಾದರೆ ಅಥವಾ ನಾವು ಪರೀಕ್ಷಿಸಿಕೊಳ್ಳದಿರುವುದಾದರೆ ಆತನ ಮರಣದಲ್ಲಿ ನಾವು ಕೈ ಬಿಡಲ್ಪಡುವಂಥ ಒಂದು ಬಹಳ ಒಂದು ಏನು ಡೇಂಜರ್ ಆದ ವಿಷಯಕ್ಕೆ ನಾವು ಬಿದ್ದು ಬಿಡ್ತೇವೆ. ಯಾಕಂದರೆ ಇಷ್ಟು ತನಕ ನಾವು ನಡೆಸಿ ಕರ್ತನ ಪ್ರೀತಿಯಲ್ಲಿ ನಿಂತು ಆ ದಿವಸ ನಾವು ಕೈ ಬಿಡಲ್ಪಡುವುದಾದರೆ, ನಾವು ಎಚ್ಚರಿಕೆ ತಪ್ಪಿರುವುದಾದರೆ ಆವತ್ತು ನಾವು ಅದು ಬಹಳ ಒಂದು ದುಃಖಕರವಾದಂಥ ಒಂದು ದಿವಸವಾಗಿರ್ತದೆ. ಆದ್ದರಿಂದ ನಾನು ನಿಮ್ಮನ್ನು ಉತ್ತೇಜಿಸುವುದೇನೆಂದರೆ, ನಾವು ಕರ್ತನ ಬರೋಣಕ್ಕೆ ಸಿದ್ಧವಾಗೋಣ. ಈ ಎಲ್ಲ ವಿಷಯಗಳು ಈ ಕಾರ್ಯಕ್ರಮದ ಮೂಲಕವಾಗಿ ನಾವು ತಿಳ್ಕೊಳ್ಳುವಾಗ ಒಂದು ನಮ್ಗೆ ಗೊತ್ತಿದೆ, ಕರ್ತನ ಬರೋಣ ಹತ್ತಿರದಿದೆ, ಅದಕ್ಕಾಗಿ ನಾವು ಸಿದ್ಧವಾಗೋಣ ಮತ್ತು ಇತರನ್ನು ಸಿದ್ಧಪಡಿಸೋಣ ಎಂಬುದಾಗಿ ಹೇಳುತ್ತಾ ಇವತ್ತಿನ ಕಾರ್ಯಕ್ರಮ ನಾವಿಲ್ಲಿ ಮುಗಿಸಲಿಕ್ಕೆ ಬಯಸ್ತೇವೆ. ನಮ್ಮ ಅದರಲ್ಲಿ aasare TVಯಲ್ಲಿ ಬಂದು ವಿಸ್ತಾರವಾಗಿ ಈ ಒಂದು ಭಾಗದಲ್ಲಿ ತಿಳಿಸಿಕೊಟ್ಟಂಥ ದೇವಸೇವಕರಿಗೆ aasare TV ಪರವಾದಂಥ ವಂದನೆಗಳು. Praise the pastor.
Praise the Lord.
ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ವಿಷಯದೊಂದಿಗೆ ಬರಲಿಕ್ಕಿದ್ದೇವೆ. ಅಲ್ಲಿವರೆಗೆ ನಿಮ್ಮ ನೆಚ್ಚಿನ aasare TVಯನ್ನು ವೀಕ್ಷಿಸ್ತೀರಿ. ವಂದನೆಗಳು.